ಕೆಲಸ ಕೈಯಾನ ಬೆರಳು ಹೌದಲ್ರಿ? ಮತ್ತ
ಹೌದ್ ಹೌದ್ಲಾ ಕುರಿಗಾರ, ನೀನು ಬಾರಿ ಬೆರಕಿದ್ದಂಗದಿ. ಅಂದಂಗ ನಿನ್ನ ಹೆಸರು ಹೇಳಲ್ಲ.
ನನ್ನ ಹೆಸರ
ಅಲ್ಲಿ ನಿಮ್ಮ ಅಣ್ಣಂದು ಜೋಕ್ಮಾರ್ನಿಂದ ಹೇಳು.
ನಮ್ಮ ಅಣ್ಣಂದು ಹೇಳ್ತಾನೆ, ನಂದು ಹೇಳ್ತಾನೆ ಕೇಳ.
ನಾನು ಅಣ್ಣ ಅಣ್ಣಂದು ಬೇಡ, ನಿಂದ
ನನ್ನ ಹೆಸರ ಮಾಳಿಂಗರಾಯನ ಶಿಷ್ಯ ಬೀರ್ಲಿಂಗ ಔಷಧ ಕುಡಿ ಕುರಿಗಾರ ಬೀರ್ ಅಂತ್ರಿ. ಮತ್ತ ನಿಮ್ಮದಟ ಪೂತ್ರಲ್ಲ.
ಮಾಮ. ನಂದು ಹೇಳೋಕ್ಕಿಂತ ಮೊದಲು ಇನ್ನೊಂದು ಹೇಳೇನು?
ಹೇಳ ಹೇಳ.
ಕೇಳಂಗಾರ. ನಾ ಇನ್ನು ಸಣ್ಣಾಕಿ, ನಾ ಇನ್ನು ಸಣ್ಣಾಕಿ.
ನೀ ಸಣ್ಣಾಕತ್ತೇಳೆ ಮುಂದಕ್ಕೆ ಗಿಡ್ಡ ಅನ್ನತ್ತಾರ ನಿಂಗ.
ಯಾವ ಹೇಳು ಮಟ್ಟ ಕೇಳ, ನಡಬಾರ್ಕ ಡೈಲಾಗ್ ಮಿಸ್ ಹಾಕೋ ಗೊಬ್ಬರ.
ಹಾ ಯವಸ
ನಾ ಇನ್ನು ಸಣ್ಣಾಕಿ, ಯಾವತ್ತಿದ್ರು ನಿನ್ನಾಕಿ. ನನ್ನ ಹೆಸರು ನನ್ನ ಹೆಸರು ನಿನ್ಗೆ ಗೊತ್ತಾಗಿಲ್ಲ?
ಹಾ ಗೊತ್ತಿದ್ದೀರ ನಿನ್ನ ಕೇಳಿ.
ಯಪ್ಪ, ನನ್ನ ಹೆಸರು ಲಸ್ಮು ಅಲ್ಲೋ ಮಾರ್ರೆ, ನನ್ನ ಹೆಸರು ಲಸ್ಮು ಅಲ್ಲ.
ಯಾವ್ದೋ ರೇಂಜಿನ್ಯಾಗ ಹುಡುಗ ಹೇಳತೈತಿ, ಹೂವರ ಅಣ್ಣ ಇಲ್ಲ ಹೂವರ ಅಣ್ಣ
ಯಾಕೆ ನನ್ನ ಹೆಸರು ಏನ್ ನಾಟಕದಾಗ ಗೊತ್ತೈತಿಲ್ಲ ನಿನಗೆ?
ಇಲ್ಲ. ನಮ್ಮ ಅಣ್ಣ ಅನ್ನತ್ತ ನೋಡ್ದ ಕ್ಯಾನ್ಸ ಅಣ್ಣ ದುರ್ಗೋವತ್ನಿ
ಏನಂತ ಅಣ್ಣ ಅದಿರೇನು ದುರ್ಗವ್ವ ಅಲ್ಲೋ ಜೋಕ್ಮಾರ ನನ್ನ ಹೆಸರು.
ಮಕ ತೋರಿಸ್ಪ ನಿಂದ ಎಲ್ಲಿದೆ?
ನನ್ನ ಹೆಸರು ಬಂಗಾರ, ಬಂಗಾರು, ಬಂಗಾರಿ ಅಂತ. ಮತ್ತೆ ಇಲ್ಲೇ ನಾಟಕ ನೋಡಕ್ ಬಂದ್ರಲ್ಲ ಎಲ್ಲ ನನ್ನ ಅಣ್ಣ ತಮ್ಮರು, ಪ್ರೀತಿಯಿಂದ ತಂಗಿ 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 ಅಂತ.
ಅಮ್ಮಮ್ಮಮ್ಮಮ್ಮಮ್ಮ
ತಡ್ಕೋರೋ, ನಂದು ಆಗೋ ಮಟ್ಟಿಗೆ ಯಾಕೆ ಹಂಗ ಬದ್ರಕೋತಿ?
ನಿಂದ ಅಲ್ಲೇ ಮುಗ್ದಿತ್ತ.
ನನ್ನ ಹೆಸರು ಬಂಗಾರು, ಬಂಗಾರಿ, ಬಂಗಾರಿ ಅಂತ. ನಿಂದ ಪೂಚ್.
ಅಮ್ಮಮ್ಮಮ್ಮಮ್ಮ ಒಮ್ಮಿಗೆ ಮೂರ್ ಮೂರ್ ಇಟ್ಕೊಂಡಿರಿ
ಆ ಏನದು?
ಹೆಸರ ನಿಮ್ಮ ಹೆಸರ?
ಹೌದು ಹೌದು ಜೋಕ್ಮಾರ, ನಾ ಹೇಳಿದ್ದು ನನ್ನ ಹೆಸರು. ನನ್ನ ಹೆಸರು ಇರುದ ಬಂಗಾರಿ. ಎಲ್ಲಾರು ಮೂರ್ ಮೂರ್ ತರ ತರ ಕರೀತಾರ, ನಾ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋ ಮಗಳ ಅಲ್ಲ.
ನೀವ್ಯಾಕೆ ತಲೆ ಕೆಡ್ಸೋತೀರಿ? ನಿಮ್ಮಂತ ಹಂಗಾಮದ ಹುಡುಗಿಯರಿಗೆ ಒಂದೊಂದು ಆದ್ರೆ ಎಲ್ಲಿಗಾವ, ಮೂರ್ ಮೂರ್ ಆದ್ರ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ.
ಹೌದಲ್ಲ ಪಕೀರ, ನಾ ಹೇಳಿದ್ದು ಅದನ್ನ. ನನ್ನ ಹೆಸರ ಬಂಗಾರಿ, ಮೂರ್ ಸಲ ಕರೀತಾರ ಅಂತಂದು. ನಿನಗೆ ಹೆಂಗ ಬೇಕು ಹಂಗ ಕಟ್ಟಿ ಮಾಮ.
ಕೆಟ್ಟಿತ್ತನ ಹುಡುಗಿ.
ನೀ ಕೈ ತೆಗಿ, ಅಲ್ಲಿ ಹಗಲ ಮುಳ ಹಿಡ್ಕೋಬೇಡ.
ನಿನ್ನ ಮಾತು ಹೇಳ,
ಹ್ಮ್, ಅದ ನಂದು ಮುಗೀತು. ಈಗ ಹೋಗೋದ್ನಾಗ ಒಂದ್ ಒಗದ್ ಹೊಕ್ಕಣ ತಂದ ಜೋಕ್ಮಾರ.
ನಾ ಹೊಕ್ಕನು ದರಿ ಸಾರಿ ಬಿಡತ್ ನೀ ಅನ್ನವ ಅಲ್ಲೇ
ಹ್ಮ್ ಸರಿ, ಹಂಗಾರ ಹೋಗ್ತೀನಿ. ಬಂದ್ ಹಾಯ್ಲೇನು?
ಹೋಗುದು ಹೊಕ್ಕಿ
ಐ ಹೋಗಾಕಿನ ಮೊದಲು
ನಿಂದ್ರ ಬಂಗಾರಿ.
ಇದೇ
ನಿನ್ನ ಜೋಡಿ ನಿಂತು ಮಾತಾಡಿದ್ದಕ್ಕಾಗೈತಿ ಕುರಿಗಾರ ಬೀರ್ ಕುಡ್ದಂಗ ದಾರು.
ಆ
ಇದ ಖುಷಿ ಇದ್ರಾಗ ಒಗಿ ಒಂದ.
ಈ ಮಾಸ್ತರ್ ಎಂತ ದೇವಸ್ಬೇಕು ಗೊತ್ತ? ನೀ ತಂಡಿ ಬಿಟ್ಟು ಹೋಗ್ಬೇಕು ನಂದು.
ಮಮತಾಪುರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಲ ಕಡಿ ಬಿಡಿಕಿ, ನಾಟಕ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಬೆಳತನ ಹೆಂಗೆ ಅಪ್ಪ ನಂದು?
ಸತ್ತ ನನ್ನ ಹಿಂಗ.
ಸಾತ್ನ್ಯ ನನ್ ಕೈಯಾಗ ನಾ ಸಾತ್ನೆ ಮಾಮ.
ಟಾಟಾ.
ಹೊಯ್ಕೋತ ಹೋಗು. ಏ ಯಾವ ತಿಂಡಿ ಎಣ್ಣಿದ್ ಗಿಡ್ಡಿ ಅಂತಿ.
ಏ ಬಂಗಾರಿ, ಏ ಬಂಗಾರಿ, ನನ್ನ ಕುರಿ ಆಗ್ಯಾವ ಎಲ್ಲಿ ಪರಾರಿ.
ಹ್ಮ್ ಹ್ಮ್
ನಾ ಇಲ್ಲಿಗೆ ಬಾ, ತರ್ತೀನಿ ನಿನಗೊಂದು ಕುರಿ ಮಾರಿ ಜಿಮುಕಿ. ನಾ ಹೋಗಿ ಬರ್ಲಾನ?
ಹೊಯ್ಕೊಂತ ಹಾದಿ ಹೊಯ್ಕೊಂತ ಹಾದಿ ಹೊಯ್ಕೊಂತ ಹಾದಿ ಹೊಯ್ಕೊಂತ ಹಾದಿ ಹೊಯ್ಕೊಂತ ಹಾದಿ ನೀ ತಡಿ, ಹೋಗಿ ಹೋಗೋಲ್ಲ ಅದನ್ನ ಆಡೋನು. ಈ ಕುರಿಗಾರಂತರೂ ಭಾಳ ಒಳ್ಳೆವಿದ್ದಂಗ ಅದಾನ.
ಪ್ರಿಯಾ ಶಿರೋಳ್ ಮೇಡಮ್ ಅವ್ರಿಗೆ ಕರಿಯಪ್ಪ ಚಾಚಾ ಅವರು ಸಿಮ್ ತೊಗೊಳಕ್ ಅರವತ್ತು ರೂಪಾಯಿ ಕೊಟ್ಟಿದ್ದಾರೆ, ಅವ್ರು ಸ್ವೀಕರಿಸ್ಬೇಕಾಗಿ ವಿನಂತಿ.
ಹಾ ಹೇಳ್ರಿ. ಏ ಸಿಮ್ ಕಾರ್ಡ್ ಅರವತ್ತು ರೂಪಾಯಿದಾಗ ಬರ್ತಾವ, ಮುನ್ನೂರು ರೂಪಾಯಿ ಬೇಕು. ಐದ್ನೂರು ರೂಪಾಯಿ ಐದ್ನೂರು ರೂಪಾಯಿ.
ಹೊಸ ಕಾರ್ಡ್ ಇನ್ಕಮ್ ಬಂದೈತೆ,
ಏನವ್ರ ಹೆಸರ?
ಅದು ಟಾಟಾ ಏನೋ ಕಂಪ್ನಿ.
ಅಲ್ಲ, ಹೆಸರು ಏನವ್ರು ಕೊಟ್ಟವ್ರದು?
ಕರಿಯಪ್ಪ ಚಾಚಾ ಹೆಗಡೆ.
ಕರ್ಯಾಪ್ ಚಾಚಾ ಹೆಗಡೆ ಕಾಕ ನನಗ ಅರವತ್ತು ರೂಪಾಯಿ ಕೊಟ್ಟಾರ, ತುಂಬಾ ಅಬರ್ಯಾಗಿದ್ದೀನಿ.
ಹೆಗಡೆ.
ಡ್ಯಾನ್ಸ್ ಮಾಡಕತ್ತಾವ. ಈ ಕುರಿಗಾರಂತರು ಗುಣದಾಗ ಭಾಳ ಒಳ್ಳೆವಿದ್ದಂಗ ಅದಾನ. ಇವನ್ ಹೆಂಗಾರ ಮಾಡಿ ಲವ್ ಮಾಡಿ ನಮ್ಮಪ್ಪ ಕೇಳಿ ಮದ್ವೆ ಆದ್ರ ಆತ. ಏನೇನು ಏನ್ ಈ ಗಣ ತಿಂಡಿ ಅವದ್ಯಾ ಮತ್ತ ಗಪ್ಪ ಕುಂಡ್ರು ಅನ್ನೋನು ಜೋಕ್ ಮಾರ್ರೆ. ಇವ ಎಲ್ಲಿದ ಏನಪ್ಪ? ಬಾ ಬಾ ಮಾಮ ಬಾ. ಹಾ ಮುಗಿತಿಲ್ ನಿಂದು. ನೀನ್ ನೀನೇ ಇರೋದಿತ್ತು ನೋಡು, ಇಬ್ರದ್ದು ಕುಸ್ತಿ ಆಕೈತಿ ಸದ್ದ. ಏ ಮಾಮ ಎಬಸ್ ನಿಂದ ಐತಿ.
ನಮಸ್ಕಾರ.
ಹಾ ಮತ್ತ
ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ, ಎದ್ದೂರನ ಹುಡುಗಿನ ಮುದ್ದಿನ ಮಾವನ ಮಗನ, ಎದ್ದೂರನ ಹುಡುಗಿನ ಮುದ್ದಿನ ಮಾವನ ಮಗನ.
ಹೌದಾ? ಏ ಹೌದು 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 ಮಾತಾ, ನಿಂದು ಒಂದು ಟೈಮ್ದಾಗ ಮಮದಾಪುರ ಕ್ಲಾಸ್ನಾಗ ಲಿಸ್ಟ್ ದೊಡ್ಡ ದಾಖಲೆ ಆಗೈತಿ ನಿಂದು, ದಾಖಲೆನ ಸೃಷ್ಟಿಸ್ಬಿಟ್ಟಿನಿ. ಏ ಮಾಮ ಈಗ ನಾ ಹಾಡ್ತೇನೆ ಕೇಳು. ಹತ್ತಿ ತಂಡಿ ಬಿಟ್ಟು ನಿನ್ನ ಗುಂಡಿ ಬೆಳಗುತ್ತಿನ ಉಂಡೆ.
ಏನ ಮಾಮ ನಿನ್ನ ತಿಂಡಿ? ಹತ್ತೈತಿ ತಂಡಿ ಬಿಟ್ಟ ನಿನ್ನ ಗೊಂಡಿ, ಹಂಗ ಇಡತೀನ ಉಂಡಿ. ಏನ ಹುಡುಗ ನಿನ್ನ ತಿಂಡಿ? ಆ ಯಾವತ್ ನಿಂದ.
ಮಟ್ಟಿಗೆ ಬಾರಕಿಟ್ಟಿ ನಂದೈತಿ ಕುರಿ ದಡ್ಡಿ, ಮಟ್ಟಿಗೆ ಬಾರಕಿಟ್ಟಿ ನಂದೈತಿ ಕುರಿ ದಡ್ಡಿ, ಗಡ್ಡಾಗ ಚಕ್ಕರ ಬಾಳ ಬಾರಿ ಕೆಂಪನ ಬಂಡಿ, ಗಡ್ಡಾಗ ಚಕ್ಕೈತಿ ಬಾಳ ಬಾರಿ ಕೆಂಪನ ಬಂಡಿ.
ಮಾಮ, ಓಯ್, ನನಗ್ ನಿಂದ ಬೇಕೈತೆ, ಓಯ್, ನಾನು ನಿಂದ ಬೇಕು ನನಗ.
ನಂದು ಅಟ್ಟ ಏಳು ಹತ್ತು.
ಅಟ್ ಹೇಳವಲ್ತು, ಅಟ್ ರುಸು ಇಲ್ಲ ನಿಂದು.